Shiv Sena ಮತ್ತು ಎಂಇಎಸ್ ಪುಂಡಾಟವನ್ನು ಖಂಡಿಸಿ ನಾಳೆ ಕರ್ನಾಟಕ ಬಂದ್ಗೆ ನೀಡಿರುವ ಕರೆಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾವ ರೀತಿ ಸ್ಪಂದನೆ ಇದೆ, ಬಂದ್ಗೆ ಬೆಂಬಲ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಶಿವಮೊಗ್ಗದ ಖಾಸಗಿ ಬಸ್ ನಿಲ್ದಾಣದಲ್ಲಿ ನಾನಿದ್ದೀನಿ. ಇಲ್ಲಿ ಕನ್ನಡ ಪರ ಸಂಘಟನೆಗಳಿದ್ದಾರೆ, ಆಟೋ ಚಾಲಕರಿದ್ದಾರೆ, ಹಾಗೆ ಬಸ್ ಮಾಲೀಕರಿದ್ದಾರೆ, ಹೀಗೆ ವಿವಿಧ ಸಂಘಟನೆಗಳಿದ್ದಾರೆ. ಅವ್ರನ್ನ ಕೇಳಿ ಪ್ರತಿಕ್ರಿಯೆ ತಿಳ್ಕೊಳ್ಳೋಣ. ಸರ್, ನಾಳೆಯ ಕರ್ನಾಟಕ ಬಂದ್ಗೆ ತಮ್ಮ ಖಾಸಗಿ ಬಸ್ಗಳ ಸಹಕಾರ ಇದೆಯಾ?
ನಮ್ಮದು ಸಹಕಾರ ಇಲ್ಲ ಸರ್, ನೈತಿಕ ಬೆಂಬಲ ಕೊಡ್ತೀವಿ. ಕಾರಣ, ಈಗಾಗಲೇ ಸರ್ಕಾರ ಶಕ್ತಿ ಯೋಜನೆ ಜಾರಿ ಬಂದಿರೋದ್ರಿಂದ ನಾವೆಲ್ಲ ಖಾಸಗಿ ಬಸ್ ಮಾಲೀಕರು ನಿಶಕ್ತಿಯಾಗಿದ್ದೀವಿ. ಆದರೆ ನಮಗೆ ನೆಲ, ಕರ್ನಾಟಕದ ನೆಲ, ಜಲ, ಭಾಷೆ ಬಗ್ಗೆ ನಮಗೂ ಸಹ ನಮ್ಮದೇ ಆದಂಥ ಅಭಿಮಾನ ಇದೆ. ಕಾರಣ, ಮಾಲೀಕರಾಗಲಿ ಕಾರ್ಮಿಕರಾಗಲಿ ನಾವು ಪೂರ್ಣ ವ್ಯವಹಾರನ ಕನ್ನಡದಲ್ಲೇ ಮಾಡ್ತಿರೋದು. ಅದನ್ನು ನಮಗೇನು ಯಾವ ಸಂಘಟನೆಗಳು ಹೇಳೋಕೆ ಅವಶ್ಯಕತೆ ಇಲ್ಲ. ಎರಡನೇದು, ಈಗಾಗಲೇ ಹಬ್ಬ ಹರಿದಿನಗಳು ಬಂದಿದ್ದಾವೆ. ಯುಗಾದಿ ಇರ್ಬೋದು, ರಂಜಾನ್ ಇರ್ಬೋದು, ಆಮೇಲೆ ಮುಖ್ಯವಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಮಯ. ಆದರೆ ಈ ಸಂದರ್ಭದಲ್ಲಿ ಬಂದ್ ಮಾಡಿದಲ್ಲಿ ಸಾರ್ವಜನಿಕ ಪ್ರಯಾಣಿಕರಿಗೂ ತೊಂದರೆ ಆಗುತ್ತದೆ ಮತ್ತು ವಿದ್ಯಾರ್ಥಿಗಳು ಭವಿಷ್ಯದ ದೃಷ್ಟಿಯಿಂದ ತೊಂದರೆ ಆಗುತ್ತದೆ. ಮತ್ತು ಈ ಏಪ್ರಿಲ್ ಮತ್ತು ಮಾರ್ಚ್ ತಿಂಗಳಲ್ಲಿ ಅತಿ ಹೆಚ್ಚಿನ ಜಾತ್ರೆಗಳು, ಹಬ್ಬ ಹರಿದಿನಗಳು ನಡೆಯೋದು ಮಾರ್ಚ್ ಏಪ್ರಿಲ್ನಲ್ಲಿ. ಇಂಥ ಸಂದರ್ಭದಲ್ಲಿ ಬಂದ್ ಮಾಡುವುದು ತೊಂದರೆ ಅಂತ ನನ್ನ ನಮ್ಮ ದೃಷ್ಟಿಯಲ್ಲಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷನಾಗಿ ರಂಗಪ್ಪ ಇವರು ಹೇಳ್ತಾರೆ.
ನೀವೇನ್ ಹೇಳ್ತೀರಾ ಹಮಾಲಿಗಳ ಸಂಘದಿಂದ?
ನಾವೇನು ಬಂದ್ ಮಾಡೋಕ್ಕಾಗಲ್ಲ. ನಾವು ಡೈಲಿ ದುಡಿಯೋದು ತಿನ್ನೋದು, ನಮಗೆಲ್ಲ ಎಲ್ಲ ಯಾರೂ ಸಪೋರ್ಟ್ ಇಲ್ಲ. ಏನು ಮಾಡೋಕ್ಕಾಗತ್ತೆ ನಾವು ಬಂದ್ ಮಾಡಿ? ಅದಕ್ಕೋಸ್ಕರ ನಾವು ಬಂದ್ ಗಿಂದ್ ಮಾಡಲ್ಲ.
ಓಕೆ, ಕನ್ನಡ ಪರ ಸಂಘಟನೆಗಳ ಪರವಾಗಿ ತಾವೇನು ಹೇಳಿ?
ಸರ್, ಕನ್ನಡ ಪರ ಸಂಘಟನೆಗಳ ಪರವಾಗಿ ಏನಪ್ಪಾ ಅಂದ್ರೆ, ಇದು ಮೊನ್ನೆ ಆಗಿರೋ ಒಂದು ಘಟನೆ, ಅದಕ್ಕೆ ನಾವು ಬೆಂಬಲ, ಸಂಪೂರ್ಣವಾಗಿ ಬೆಂಬಲ ವ್ಯಕ್ತಪಡಿಸ್ತೀವಿ. ಬಂದ್ ಮಾಡ್ತೀವಿ, ಬಂದ್ ಮಾಡ್ಲಿಕ್ಕೆ ಇಷ್ಟಪಡ್ತೀವಿ. ಕಾರಣ ಏನಪ್ಪಾ ಅಂದ್ರೆ, ಇದು ಪದೇ ಪದೇ ಈಗ ಸುಮಾರು ಸಲ ಹೀಗೆ ಆಗ್ತಾ ಇದೆ. ಇದು ಕನ್ನಡಿಗರಿಗಾದ ಅವಮಾನ. ಹಂಗಾಗಿ ನಾವು ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತೀವಿ.
ಆಟೋ ಚಾಲಕರ ನೀವೇನ್ ಹೇಳ್ತೀರಾ?
ಸರ್, ನಾವು ಬಂದ್ ಮಾಡೋದಿಲ್ಲ. ಯಾಕಂದರೆ ಇವಾಗ ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, S L C exam start ಆಗಿದೆ. ಆಟೋದವರಾಗಿ ನಾವು ಬಂದ್ ಮಾಡಲ್ಲ. ಯಾಕೆ ಗೊತ್ತಾ? ಎಕ್ಸಾಮು, ಹಬ್ಬ ಬರ್ತಿದೆ, ಯುಗಾದಿ ಬರ್ತಿದೆ, ರಂಜಾನ್ ಬರ್ತಿದೆ. ಆ ಕಾರಣದಿಂದ ನಮಗೆ ಇವಾಗಲೇ ಸೀಸನ್ನು ಸ್ವಲ್ಪ ಬಾಡಿಗೆ ಆಗೋದು. ಬೇರೆ ಟೈಮಲ್ಲಿ ನಮಗೆ ಬಾಡಿಗೆ ಆಗಲ್ಲ. ಈ ಟೈಮಲ್ಲಿ ಒಂದು ಸ್ವಲ್ಪ ಬಾಡಿಗೆ ಆಗುತ್ತೆ, ಹತ್ತು ರೂಪಾಯಿ ದುಡ್ಕೊಬೋದು. ಬೇರೆ ಟೈಮಲ್ಲಿ ನಮಗೆ ದುಡಿಮೆ ಆಗೋದಿಲ್ಲ ಸರ್.
ಕರ್ನಾಟಕ ಬಂದ್ಗೆ ನಿಮ್ ಬೆಂಬಲ ಇದೆ ಹೇಗೆ?
ಯಾತಕ್ಕೆ ಬಂದ್ ಮಾಡ್ಬೇಕು ಸರ್? ಮಾಡಲ್ ಮಾಡಕ್ ಹೇಳಿ. ಇಲ್ಲಿ ಯಾರನ್ನ ತಗೊಂಡ್ ಬಂದು ಈ ಬರಗಾಲದಲ್ಲಿ ನಮ್ಮನ್ನ ಸಾಯಿಸ್ತಾರಲ್ಲ, ಯಾತಕ್ಕೆ ಸುಮ್ಮನೆ ಜನಕ್ಕೆ ಅನೌನ್ಸ್ಮೆಂಟ್, ಎಕ್ಸಾಮ್ ನಡೀತಾ ಇದಾವೆ, ಮಕ್ಕಳಿಗೆಲ್ಲ ಎಷ್ಟು ತೊಂದರೆ ಆಗ್ತಿದೆ. ಈ ಉದ್ದೇಶ ಯಾತಕ್ಕೆ ಬೇಕು? ಇವ್ರು ಮಾಡ್ಲಿ ಹೋರಾಟ. ನಾವು ಕನ್ನಡ ಅಭಿಮಾನಿನೇ, ಹೋಗಿ ಬೆಳಗಾಮ ಕುತ್ಕೊಳ್ಳಿ, ಅಲ್ಲಿ ಹಿಡ್ಕೊಳ್ಳಿ, ಯಾರು ಏನ್ ತೊಂದರೆ ಕೊಡ್ತಾರೆ ಅವ್ರ ಹತ್ರ ಹೋಗಿ. ಅಲ್ಲಿ ತೊಂದರೆ ಮಾಡೋದ್ ಬಿಟ್ಟು ಇಲ್ಲಿ ಬಂದು ಬೆಂಗಳೂರು, ಶಿವಮೊಗ್ಗ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಅಂದ್ರೆ ಅರ್ಥ ಇದೆಯಾ ಅದಕ್ಕೆ? ಮಾಡೋ ಉದ್ದೇಶಕ್ಕೆ ಮಾಡ್ಲಿ. ನಾವು ಇದೀವಿ, ಬರ್ರಿ, ಹೋಗೋಣ ಎಲ್ಲರೂ ಹೋಗೋಣ. ನಾವು ನೈತಿಕ ಬೆಂಬಲ ಕೊಡ್ತೀವಿ. ನಾವು ಬೆಳಗಾಂ ಬರ್ರಿ ಅಂದ್ರೆ ಬರ್ತೀವಿ, ಬರ್ರಿ, ಅಲ್ಲೇ ಹೋಗ್ಬಿಡೋಣ ಬಾರ್ಡ್ರಿಗೆ. ಹಾ, ಇವರೇ ಸರ್ಕಾರಗಳಿದಾವೆ, ಸೆಂಟ್ರಲಲ್ಲಿ ಇದಾವೆ, ಇವರೇ ಮಾತಾಡ್ಕೊಂಡು ಅದನ್ನ ಸರಿ ಮಾಡ್ಬೋದಲ್ಲ. ಏನ್ ಹಂಗಾರೆ ಕರ್ನಾ ಕನ್ನಡದವ್ರು ಅಂದ್ಬಿಟ್ರೆ ಬಂದ್ ಮಾಡ್ಬಿಟ್ರೆ ಬಂದ್ಬಿಡ್ತಾ, ಅದಕ್ಕೆ ಸುಖ ಸಿಗುತ್ತಾ?
ಆ ಉದ್ದೇಶ ಯಾತಕ್ಕೆ ಬೇಕು ಹೇಳಿ?
ಕರ್ನಾಟಕ ಬಂದ್‌ಗೆ ಶಿವಮೊಗ್ಗ ನಗರ ಅಥವಾ ಜಿಲ್ಲೆಯಲ್ಲಿ ಯಾವುದೇ ರೀತಿಯಿಂದ ಸಂಪೂರ್ಣ ಬೆಂಬಲ ಸಿಗ್ತಾ ಇಲ್ಲ. ಸಂಘಟನೆಗಳು ಕೆಲವು ನಾವು ನೈತಿಕ ಬೆಂಬಲ ಕೊಡ್ತೀವಿ ಅಂತಾರೆ, ಕನ್ನಡಪ್ರಭ ಸಂಘ ಪರ ಸಂಘಟನೆಗಳು ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಈಗಿನ ಮಟ್ಟಿಗೆ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಬಂದ್ಗೆ ಅಂತಹ ಪೂರಕವಾದ ವಾತಾವರಣ ಕಂಡು ಬರ್ತಾ ಇಲ್ಲ. ಶಿವಮೊಗ್ಗದಿಂದ ಕ್ಯಾಮರಾ ಪರ್ಸನ್ ಅತಿಕ್ ಜೊತೆ ರಾಜೇಶ್ ಕಾಮತ್, ಏಷ್ಯಾನೆಟ್ suvarna news.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.